ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ಮೊನ್ನೆ ಆ್ಯಪಲ್ದವರ iPhone 16 ಅನ್ನ launch ಮಾಡಿದ್ರು ನೋಡ್ರಿ. ಆ iPhone 16 ಅನ್ನ ನಾವು ಈಗ ಬಾಯ್ ಮಾಡಬೇಕು ಅಥವಾ ಮಾಡಬಾರ್ದು ಅಂತ ತಿಳ್ಕೊಳ್ಳೋನು. ನಾ tech in Kannada iPhone 16 ಏನೇನು ಫ್ಯೂಚರ್ ಇದಾವ, ನಾವು ಬಾಯ್ ಮಾಡಬೇಕು, ಕ್ಯಾಮ್ರಾ ಕ್ವಾಲಿಟಿ ಹೆಂಗೈತಿ ಅದು ಹೇಳಂಗಿಲ್ಲ. ನಾ ಫೈನಾನ್ಷಿಯಲಿ ದೃಷ್ಟಿದಿಂದ iPhone 16 ಬಾಯ್ ಮಾಡಬೇಕು ಅಥವಾ ಇಲ್ಲೋ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋನು. ಅನ್ನ ಈ ವಿಡಿಯೋನ ಒಟ್ಟ ಮಿಸ್ ಮಾಡ್ಕೋಬೇಡ್ರಿ ಮತ್ತು ಈ ವಿಡಿಯೋನ ಎಲ್ಲ ಗ್ರೂಪ್ನಾಗ ಶೇರ್ ಮಾಡಿರಿ. ಯಾಕಂದ್ರೆ ಭಾಳ ಮಂದಿಗೆ iPhone ತೊಗೊಳೋದು ಹುಚ್ಚೈತಿ ಈಗಿನ ಕಾಲ್ನ್ಯಾಗ. ನೋಡ್ರಿ ವೀಕ್ಷಕರೇ, iPhone ನೀವು ತೊಗೋಬೇಕಂತಂದ್ರೆ ಒಂದೇ ಮಾತು, EMI ಮ್ಯಾಗ ಒಟ್ಟ iPhone ತೊಗೋಬೇಡ್ರಿ. ಯಾಕಂದ್ರೆ EMI ಮ್ಯಾಗ iPhone ತೊಗೊಂಡ್ರೆ ಅಂದ್ರೆ ನಿಮಗೆ ಗುರ್ತಾಗ್ತೈತೆ, ಅಲ್ಲಿ ನಿಮ್ಮ ಕಡೆ ಅಷ್ಟು ರೊಕ್ಕನೇ ಇಲ್ಲ ಅಂದ್ರೆ ನೀವು iPhone ಬಾಯ್ ಮಾಡತ್ತೀರಿ ಅಂತ. ವೀಕ್ಷಕರೇ, ನಾವು ಸ್ಟಾಕ್ ಮಾರ್ಕೆಟ್ನಾಗೂ ನೋಡ್ತೇವೆ ಕಂಪ್ನಿದ ಸಾಲ ಐತೇನಿಲ್ಲ ಅಂತ. ಸಾಲ ಇಲ್ದಿದ್ದ ಕಂಪ್ನಿನಾಗ ನಾವು ಭಾಳ ಇನ್ವೆಸ್ಟ್ ಮಾಡ್ತೇವೆ. ಯಾಕಂದ್ರೆ ಸಾಲ ಇದ್ದಿದ್ದ ಕಂಪ್ನಿ ಯಾವಾಗ ಏನು ಸ್ಟೇಬಲ್ ಇರಂಗಿಲ್ಲ, ಯಾವಾಗೂ ಬೀಳ್ತೈತಿ, ಯಾವಾಗೂ ಇರ್ತೈತಿ. ಅದ ಕಾರಣ ವೀಕ್ಷಕರೇ, ನಾವು ಶೇರ್ ಮಾರ್ಕೆಟ್ನಾಗ ದೊಡ್ಡ ದೊಡ್ಡ ಕಂಪ್ನಿಗಳದ ಸಾಲ ಐತೇನಿಲ್ಲ ಅಂತ ನೋಡ್ತೀವಿ. ಅದು ಬಿಟ್ಟು ನೀವು ಬರೇ ಒಂದು ಮೊಬೈಲ್ ತೊಗೊಳಕ್ಕೆ ಸಾಲ ಮಾಡಿ ತೊಗೊಳತ್ರ ಅಂದ್ರೆ ಅದೇನು ಒಟ್ಟ ಉಪಯೋಗ ಇಲ್ಲ. ನಾನು ಯಾವಾಗೂ iPhone ಬಾಯ್ ಮಾಡ್ರೆ ವಿದೌಟ್ EMI by ಮಾಡಿರಿ, ಮತ್ತು ಯಾವಾಗೂ EMI ಮ್ಯಾಗ ಬಾಯ್ ಮಾಡಬೇಡ್ರಿ. ಮತ್ತು ವೀಕ್ಷಕರೇ, ನೀವು iPhone ಬಾಯ್ ಮಾಡೋರು ಇದ್ರೆ iPhone 16 ಈಗ ಪ್ರೈಸ್ ಎಷ್ಟು ನಡ್ದೈತೆ ಅಂತಂದ್ರೆ iPhone 16 current price 80,000 ನಡ್ದೈತಿ current price iPhone 16. ನೀವು ಏನ್ರಿ ನಿಮ್ದು ಇಯರ್ಲಿ ಇನ್ಕಮದ 20% ಏನ್ರಿ 80,000 ಆತಂದ್ರೆ ಬಾಯ್ ಮಾಡಿರಿ. ಇಯರ್ಲಿ ಇನ್ಕಮ್ 20% ಆಗಲಿಲ್ಲ, 50% ಅದು ಆತಂದ್ರೆ ಒಟ್ಟ ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಬಾಯ್ ಮಾಡ್ರನು ಮುಂದೆ ಹತ್ರ ಮತ್ತೆ ಏನು ಉಪಯೋಗ ಇಲ್ಲ, ಅದು ಇನ್ವೆಸ್ಟ್ಮೆಂಟೇ ಇಲ್ಲ. ಈಗ ನೀವು iPhone 80,000 ತೊಗೊಂಡ್ರೆ ಅಂದ್ರೆ ನೆಕ್ಸ್ಟ್ ಹತ್ರದ ಬೆಲೆ ಕಡಿಮೆ ಆಗುತ್ತೆ ಹೊರತು ಹೆಚ್ಚೇನು ಆಗಂಗಿಲ್ಲ. ಅದ ಕಾರಣ ವೀಕ್ಷಕರೇ, ಯಾವಾಗೂ EMI ಮ್ಯಾಗ ತೊಗೊಬೇಡ್ರಿ. ಮತ್ತು iPhone 16 ನೀವು ಬಾಯ್ ಮಾಡ್ರೂ ನಿಮ್ದು ಇಯರ್ಲಿ ಇನ್ಕಮದ 20% ಅಷ್ಟೇ ಇದ್ರನ ಬಾಯ್ ಮಾಡಿರಿ. ಮತ್ತು ವೀಕ್ಷಕರೇ, ಎರಡನೇ ಪಾಯಿಂಟ್ ಏನಂತಂದ್ರೆ ನಿಮಗೆ ನೀಡಿದ್ರೆ iPhone ಬಾಯ್ ಮಾಡಿರಿ. ನಿಮಗೆ ಅವಶ್ಯಕತೆ ಇದ್ರೆ, ನೀವು ಕಾಂಟೆಂಟ್ ಕ್ರಿಯೇಟರ್ ಇದ್ರೆ ಅಥವಾ ಯೂಟ್ಯೂಬ್ ಮ್ಯಾಗ ವಿಡಿಯೋನ ಮಾಡ್ತಿದ್ರೆ, ಇಲ್ಲಿಕ ಯಾವುದೂ ಬೇರೆ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಮ್ಯಾಗ ವಿಡಿಯೋ ಮಾಡ್ತಿದ್ರೆ, ಅಥವಾ ನೀವು ಫೋಟೋಗ್ರಾಫಿ ಅದು ಮಾಡ್ತಿದ್ರೆ, ನೀವು ಫೀಲ್ಡ್ನ ಇದ್ರೆ iPhone ಬಾಯ್ ಮಾಡಿರಿ. ಯಾಕಂದ್ರೆ ವೀಕ್ಷಕರೇ, ನಿಮಗೆ ಯೂಸ್ ಇತ್ತಂದ್ರೆ ಬಾಯ್ ಮಾಡಿರಿ. ಯಾಕಂದ್ರೆ ನಿಮಗೆ ಹತ್ರದ ಅವಶ್ಯಕತೆ ಇದ್ದಾಗ ನೀವು ಏನ್ರೆ ಬಾಯ್ ಮಾಡ್ರೆ ಅದಕ್ಕೆ ಇನ್ವೆಸ್ಟ್ಮೆಂಟ್ ಅಂತೇವಿ. ಈಗ ನೀವು ಯೂಟ್ಯೂಬ್ ಮ್ಯಾಗ ವಿಡಿಯೋ ಮಾಡ್ತೇನೆ, ಈಗ ನಾನು ಪರ್ಸ್ನಲಿ ಯೂಟ್ಯೂಬ್ ಮ್ಯಾಗ ವಿಡಿಯೋ ಮಾಡ್ತೇನೆ, ನಾನು iPhone ಮ್ಯಾಗ ಈಗ ವಿಡಿಯೋ ಮಾಡತ್ತೇನೆ ರೀ. ನಂಗೆ ಬೇಕ್ರಿ iPhone, ಯಾಕಂದ್ರೆ ನನಗೆ iPhone ಇರಲಿಲ್ಲ ಅಂತಂದ್ರೆ ನನ್ನ ವಿಡಿಯೋ ಕ್ವಾಲಿಟಿ ಅಷ್ಟು ಚಲೋ ಇರಂಗಿಲ್ಲ, ನೀವು ಯಾರೂ ನನ್ನ ವಿಡಿಯೋ ನೋಡಂಗಿಲ್ಲ. ಅದ ಕಾರಣ ವೀಕ್ಷಕರೇ, ನೀವು ಏನ್ರೆ ನೀವು EMI ಮಾಡಿಯೂ ತರ್ಬೋದು iPhone. ಯಾವಾಗ ಅಂತಂದ್ರೆ ನಿಮಗೆ ಹತ್ರದ ಅವಶ್ಯಕತೆ ಇದ್ರೆ, ಯಾಕಂದ್ರೆ ಅವಾಗ ಹೂಡಿಕೆ ಅಂತ ನಾವು iPhone ಬಾಯ್ ಮಾಡ್ತೇವೆ. ಅದು ಬಿಟ್ಟು ನೀವು ಮಂದಿಗೆ ತೋರ್ಸಾಕ ಆಗಲಿ, ಬೇರೆದವ್ನ ಕಡೆ ಐತಿ ಅನ್ನ ನಾನು ತೊಗೋತೇನಿ, ಮತ್ತು ಈಗ ಹವಾಬಾಜಿ ಮಾಡ್ತಾರೆ ರೀ iPhone ತೊಗೊಂಡು. ಈಗ ನನ್ನ ಕಡೆ iPhone ಐತಿ, ಅವ್ನ ಕಡೆನೂ ಯಾರು ಬೇಕಾದವ್ರ ಕಡೆ iPhone ಐತ್ರಿ ಈಗಿನ ಕಾಲನ. ಯಾಕಂದ್ರೆ ವೀಕ್ಷಕರೇ, ಕಂಪ್ನಿದವ್ರ ಸ್ವಲ್ಪ ರೊಕ್ಕ ಒಂದು 10,000 ಕೊಟ್ರನು ಎಲ್ಲ EMI ಮಾಡಿ iPhone ಕೊಟ್ಬಿಡತ್ತಾರ. ಅದ ಕಾರಣ ವೀಕ್ಷಕರೇ, ನಿಮಗೆ ಏನ್ರ ಅವಶ್ಯಕತೆ ಇದ್ರೆ, ನೀವು ಕಾಂಟೆಂಟ್ ಕ್ರಿಯೇಟರ್ ಇದ್ರೆ ಅಥವಾ ನೀವು ಈ ಸ್ಪೋರ್ಟ್ಸ್ ಪ್ಲೇಯರ್ ಇದ್ರೆ, ಈ ಸ್ಪೋರ್ಟ್ಸ್ ಪ್ಲೇಯರ್ ಅದು ಇದ್ರೆ, ಈಗ ಈ ಸ್ಪೋರ್ಟ್ಸು ಒಲಿಂಪಿಕ್ನಾಗ ಅದು ಹಾಕ್ತೇನೆ ಅನ್ನತ್ತಾರ, ಹಂಗೆ ಪ್ಲೇಯರ್ ಅದು ಇದ್ರೆ ನೀವು iPhone ಬಾಯ್ ಮಾಡ್ಬೋದಾ. ಬಟ್ ವೀಕ್ಷಕರೇ, EMI ಎಷ್ಟಾಗ್ತೈತೆ ಅಷ್ಟು ಅವಾಯ್ಡ್ ಮಾಡಿರಿ ಮತ್ತು ಇನ್ವೆಸ್ಟ್ಮೆಂಟ್ ಅಂತ ಬಾಯ್ ಮಾಡಿರಿ, ಅದ್ರದ ಫುಲ್ ಯುಟಿಲೈಸನ್ನು ತಗೋರಿ. ಮತ್ತು ವೀಕ್ಷಕರೇ, ಮೂರನೇ ಪಾಯಿಂಟ್ ಏನಂತಂತಂದ್ರೆ ನಿಮ್ಮದ ಸ್ಟೇಟಸ್. ಈಗ ಯಾರೇ ಒಬ್ರು ದೊಡ್ಡ ದೊಡ್ಡ ವಕೀಲರು ಇರ್ತಾರೆ, ಡಾಕ್ಟರ್ಗಳು ಇರ್ತಾರೆ, ಇಂಜಿನಿಯರ್ಗಳು ಇರ್ತಾರೆ, ಅವ್ರಿಗೆ ಏನಂತಂದ್ರೆ ವೀಕ್ಷಕರೇ ಐಫೋನ್ ಬೇಕಾಗಿರ್ತೈತಿ. ಯಾಕಂದ್ರೆ ಅಷ್ಟು ಪೇಮೆಂಟ್ ಇರ್ತೈತಿ ಮತ್ತು ಅವ್ರದ್ದು ಸ್ಟೇಟಸ್ ಭಾಳ ಇಂಪಾರ್ಟೆಂಟ್ ಇರ್ತೈತೆ ರೀ. ಈಗ ನಾನು ಪರ್ಸ್ನಲಿ ನಾ ಸ್ಟಾಕ್ ಮಾರ್ಕೆಟ್ನ ಇನ್ವೆಸ್ಟರ್ ಇದ್ದೇನೆ. ನಾನು ಈಗ ಹಿಂಗೆ ಐಫೋನ್ ಗಿಫೋನ್ ಇಡಬೇಕಾಗ್ತೈತಿ. ಯಾಕಂದ್ರೆ ನಾ ತೊಗೊಲಿಲ್ಲ ಅಂತಂದ್ರೆ ಐಫೋನ್ ಅದು ಎಲ್ಲರಿಗೂ ಏನು ಅನಿಸ್ತೈತಿ, ಇವ್ ಇನ್ವೆಸ್ಟರ್ ಇದ್ದಾನೆ, ಟ್ರೇಡರ್ ಇದ್ದಾನೆ, ಇವ್ನ ಕಡೆನ ಐಫೋನ್ ಇಲ್ಲ ಹಂಗೆ ಹಿಂಗೆ ಅಂತಾರೆ. ನಾನು ವೀಕ್ಷಕರೇ, ನಿಮ್ಮ ಸ್ಟೇಟಸ್ ಈಗ ವಕೀಲರದು ಇದ್ರೆ ಕಾರ್ ಅದು ತೊಗೋಬೇಕಾಗ್ತೈತೆ ಅವ್ರ ಕಾರ್ ಅದು ಇದ್ರೇನೆ ಅವ್ರದ್ದು ಸ್ಟೇಟಸ್ ಮೇಂಟೈನ್ ಇರ್ತೈತಿ. ಅದ ಕಾರಣ ಈ ಥರ ಇದ್ರೂ ನೀವು ತೊಗೋಬೋದ. ಬಟ್ ಸ್ಟೇಟಸನ್ನು ಮೇಂಟೈನ್ ಮಾಡೋ ಸಂಬಂಧ ಸಾಲ ಮಾಡಿ ಐಫೋನ್ ತರೋದ ಭಾಳ ಕೆಟ್ಟ. ಯಾಕಂದ್ರೆ ವೀಕ್ಷಕರೇ, ನೀವು ಏನು ಸ್ಟೇಟಸ್ ಮೇಂಟೈನ್ ಮಾಡ್ತೀರಿ, ಬಟ್ ನಿಮ್ದು EMI ನಿಮ್ಗೆ ವಜ್ಜೆ ಆಗ್ತೈತಿ. ಅನಾನ ಏನು ಮಂದಿಗೆ ತೋರಿಸೇನು ಉಪಯೋಗ ಇಲ್ಲ. ನೀವು ಫಸ್ಟ್ ಫೈನಾನ್ಷಿಯಲಿ ಫ್ರೀಡಮ್ ಆಗ್ರಿ. ನೆಕ್ಸ್ಟ್ ಒಂದು ಐಫೋನ್ ಯಾಕೆ ಎಷ್ಟು ಬೇಕಾದಷ್ಟು ಐಫೋನ್ ತೊಗೋಬೋದು ನೀವು, ತಿಳಿತ್ರಿ ವೀಕ್ಷಕರೇ. ಮತ್ತು ವೀಕ್ಷಕರೇ, ಮತ್ತೊಂದು ಏನಂತಂದ್ರೆ ನಿಮ್ಮ ಕಡೆ ಐಫೋನ್ ಈಗ ಇದ್ರ, iPhone 13 ಇದ್ರೆ, iPhone 14, iPhone 15 ಈಗ ಆಲ್ರೆಡಿ ಇದ್ರೆ ಮತ್ತು 16ಕ್ಕೆ ಸ್ವಿಚ್ ಮಾಡಬೇಡ್ರಿ. ಯಾಕಂದ್ರೆ ಭಾಳ ಡಿಫ್ರೆನ್ಸ್ ಏನಿಲ್ಲ, ಒಂದು ಎಕ್ಸ್ಟ್ರಾ ಬಟನ್ನ ಕೊಟ್ಟಾರ, ನಾ ನೋಡಿನಿ ವಿಡಿಯೋ, ಅದ್ರಾಗೇನು ಭಾಳ ಡಿಫ್ರೆನ್ಸ್ ಇಲ್ಲ. ಕ್ಯಾಮ್ರಾ ಕ್ವಾಲಿಟಿ ಸೇಮ್ ಇರ್ತೈತಿ, ಕ್ಯಾಮ್ರಾದ ಆ್ಯಂಗಲ್ ಅಷ್ಟು ಚೇಂಜ್ ಮಾಡ್ಯಾರ ರೀ 16ನಾಗ, ಹಿಂಗೆ ಡೊಂಕ್ ಇದ್ದು ಸ್ಟ್ರೇಟ್ ಮಾಡ್ಯಾರ. ಅದ ಕಾರಣ ವೀಕ್ಷಕರೇ, ನಿಮ್ಮ ಕಡೆ ಆಲ್ರೆಡಿ ಐಫೋನ್ ಇದ್ರೆ, ನಾ ಪರ್ಸ್ನಲಿ 13 ಯೂಸ್ ಮಾಡ್ತೇನೆ. ಈಗ 13 ಐತಿ ಅಂತ ನಾ ಏನು ಮತ್ತೆ 16 ತೊಗೊಳಂಗಿಲ್ಲ. ಈ 13ನಾಗ ಬೆಸ್ಟ್ ವಿಡಿಯೋ ಕ್ವಾಲಿಟಿ ಐತಿ, ವರ್ಕು ಆಗತೈತಿ. ಅದ ಕಾರಣ ವೀಕ್ಷಕರೇ, ನಿಮ್ಮ ಕಡೆ ಆಲ್ರೆಡಿ ಐಫೋನ್ ಇದ್ರೆ ಮತ್ತು ಐಫೋನನ್ನು ಬಾಯ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಐಫೋನ್ಗಳ್ನಾಗ ಭಾಳ ಡಿಫ್ರೆನ್ಸ್ ಇರಂಗಿಲ್ಲ, ಸ್ವಲ್ಪ ಡಿಫ್ರೆನ್ಸ್ ಇರ್ತೈತಿ. ಅದ್ರ ಸಂಬಂಧ 80,000 ಖರ್ಚು ಮಾಡೋದು ಮೂರ್ಖರ ಆಟ, ತಿಳಿತ್ರಿ ವೀಕ್ಷಕರೇ. ವೀಕ್ಷಕರೇ, ಮೇನ್ ಏನಂತಂದ್ರೆ ಈಗಿನ ಕಾಲ್ನಾಗ ಹುಡುಗರೆಲ್ಲ ಐಫೋನ್ ಬೇಕನ್ನತ್ತಾರ. ಅದ ನಿಮ್ದು ಅವಶ್ಯಕತೆ ಇದ್ರೆ ನೀವು ಬಾಯ್ ಮಾಡಿರಿ. ಯಾಕಂದ್ರೆ ವೀಕ್ಷಕರೇ, ಕಾಂಟೆಂಟ್ ಕ್ರಿಯೇಟ್ ಮಾಡಿನೂ ಈಗಿನ ಕಾಲ್ನಾಗ ಭಾಳ ರೊಕ್ಕನ ಗಳಿಸ್ಬೋದು. ಅದು ಒಂದು ಇನ್ವೆಸ್ಟ್ಮೆಂಟ್ ಅಂತ ಇನ್ವೆಸ್ಟ್ ಮಾಡಿ ಆ ಫೋನದ ನೀವು ಯುಟಿಲೈಸನ್ನು ಮಾಡ್ಕೋಬೇಕು. ಅದು ಹೊರತು ಮಂದಿಗೆ ತೋರ್ಸಾಕಾಗಲಿ, ಅವ್ನ ಕಡೆ ತನಾನ ನಾ ತೊಗೋತೇನಾಗಲಿ, ಹಾಗೆಲ್ಲ ಮಾಡಿ EMI ಮ್ಯಾಗ ಮೊಬೈಲ್ ತಂದ್ರೆ ಇದು ಫೈನಾನ್ಷಿಯಲಿ ಫ್ರೀಡಮ್ ಆಗಂಗಿಲ್ಲ. ಈಗ ಶಾರ್ಟ್ ಟರ್ಮ್ನಾಗ ನೀವು ಐಫೋನನ್ನು ತೊಗೊಂಡು ಮಜಾ ಮಾಡ್ಬೋದಾ, ಬಟ್ ಲಾಂಗ್ ಟರ್ಮ್ನಾಗ ನೀವು ಬಡತನನಾಗ ಹೋಗ್ತೀರಿ. ಅದ ಕಾರಣ ವೀಕ್ಷಕರೇ, ಲಾಂಗ್ ಟರ್ಮ್ ತನಕನೂ ಶ್ರೀಮಂತ ಇರ್ಬೇಕಂತಂದ್ರೆ ನೀವು EMI ಇಲ್ದ ಬಾಯ್ ಮಾಡಿರಿ. ಮತ್ತು ನಿಮ್ದು ಆ್ಯನ್ಯುವಲ್ ಇನ್ಕಮ್ ಅದ 20% ಅಷ್ಟೇ ನಿಮ್ದು ಕಾಸ್ಟ್ ಇರ್ಬೇಕು ಹಿಂಗೆ ಲಕ್ಸರಿ ಐಟಮನ್ನು ಬಾಯ್ ಮಾಡೋಕೆ, ಅಷ್ಟಷ್ಟ ಖರ್ಚು ಮಾಡಿರಿ, ತಿಳಿತ್ರಿ. ಇಷ್ಟೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ವಿಡಿಯೋ ಸ್ವಲ್ಪ ಡಿಫ್ರೆಂಟ್ ಐತ. ನಾ ಡೈಲಿ ಶೇರ್ ಮಾರ್ಕೆಟ್ ರಿಲೇಟೆಡ್ ಅದು ವಿಡಿಯೋ ಮಾಡ್ತೇನೆ, ಬಟ್ ಇವತ್ತಿನ ವಿಡಿಯೋ ಇದು ಸ್ವಲ್ಪ ಫೈನಾನ್ಷಿಯಲಿ ಎಜುಕೇಷನ್ ಬಗ್ಗೆ ಇತ್ತು. ಯಾಕಂದ್ರೆ ಈಗಿನ ಕಾಲ್ನಾಗ ನಮ್ಮ ಇಂಡಿಯಾನಾಗ ಎಷ್ಟು ಐಫೋನನ್ನು ತೊಗೊಳತ್ತಾರಂತ ನೀವು ನೋಡತ್ತಿರ್ಬೋದು. ಅದ್ರಾಗ ರೀ ನಾ ನೋಡೀನಿ ಒಂದು ಡೇಟಾನ್ಯಾಗ 90% ಐಫೋನ್ 100%ನಾಗ 90% ಎಲ್ಲ EMI ಮ್ಯಾಗ ತೊಗೊಳತ್ತಾರ, 10% ಅಷ್ಟೇ ಫುಲ್ ಅಮೌಂಟನ್ನು ಕೊಟ್ಟು ತೊಗೊಳತ್ತಾರ. ಅಂದ್ರೆ 90% ಅದು ಮಂದಿದ ಅದು ಐಫೋನ್ ತೊಗೊಳೋದು ಅವಶ್ಯಕತೆನೇ ಇಲ್ಲ, ಬರೀ EMI ಮಾಡಿ ಸುಮ್ಮ ಇದಾಗತ್ತಾರ. ಅದ ಕಾರಣ ವೀಕ್ಷಕರೇ ಈ ವಿಡಿಯೋ ಮಾಡಿದ್ನಿ. ಒಟ್ಟು ಐಫೋನ್ ಅಂತಿಲ್ಲ, ಯಾವುದೋ ಐಟಮನ್ನು ತೊಗೋಬೇಕಂದ್ರೆ EMI ಮಾಡಬೇಡ್ರಿ. ಯಾಕಂದ್ರೆ ನಾವು ಶೇರ್ ಮಾರ್ಕೆಟ್ದವ್ರು ಇದ್ದೇವೆ ರೀ, ನಾವು ಗುರ್ತೈತಿ ಸಾಲ ಇದ್ದಿದ್ದ ಕಂಪ್ನಿನಾಗ ನಾವು ಹೆಚ್ಚು ಹೂಡಿಕೆ ಮಾಡೋಕೆ ವಿಚಾರ ಮಾಡ್ತೀವಿ. ನಾನು ವೀಕ್ಷಕರೇ, ಎಂಥ ದೊಡ್ಡ ಕಂಪ್ನಿನಾಗ ಸಾಲ ಇದ್ರೆ ನಾವು ಹೂಡಿಕೆ ಮಾಡೋಕೆ ವಿಚಾರ ಮಾಡ್ತೀವಿ. ಮತ್ತು ನಾವೇನು ಒಬ್ಬರು ಒಂದು ಸಾಮಾನ್ಯ ಕುಟುಂಬವನ್ನು ನಡೆಸ್ತೇವೆ, ನಮ್ಮದ್ರ ಮ್ಯಾಗನ ಸಾಲ ಇತ್ತಂತ ತಿಳ್ಕೊರಿ, ಅಂದ್ರೆ ನಿದ್ದೆ ಹತ್ತಂಗಿಲ್ಲ, ಇದಾಗಂಗಿಲ್ಲ, ಮತ್ತು ಈಗ ನೀವು ಮಜಾ ಮಾಡ್ಬೋದು ಕಾರ್ ಗೀರ್ ತೊಗೊಂಡು 10 ಲಕ್ಷದ 20 ಲಕ್ಷದ. ಮುಂದೆ ಬೇರೆ ಕಾರ್ಗಳು ತೊಗೊಳಕ್ಕೆ ಹೋಗಿಲ್ಲ, ಅದ ಕಾರ್ದನ್ನು 7-8 ವರ್ಷ EMIಯನ್ನು ಮುಟ್ಸ್ಕೊಂಡು ಹೋಗ್ಬೇಕಾಗ್ತೈತಿ. ಈಗ ನೀವು iPhone 16 ತೊಗೊಂಡ್ರಿ, ಅದ್ರದ್ದು EMI ತುಂಬ್ಕೊಂತ ಹೋಗೋ ತನಕ ಒಂದು 3-4 ವರ್ಷ ಆಗ್ತೈತಿ. 3-4 ವರ್ಷ ತನಕ ಅದ ಫೋನನ್ನು ಯೂಸ್ ಮಾಡ್ಬೇಕು. ನೆಕ್ಸ್ಟ್ ಯಾವ ಫೋನ್ಗಳನ್ನು ತೊಗೊಳಕ್ಕಾಗಿಲ್ಲ. ಮತ್ತು ನಿಮ್ಮ ಕಡೆ ಅದ EMIದ ರೊಕ್ಕನ ಏನ್ರಿ ನೀವು SIPಯನ್ನು ಮಾಡಿರಿ. SIPದ ಬಗ್ಗೆನೂ ನಾ ಹಿಂದಿನ ವೀಡಿಯೋಗಳನ್ನ ಹೇಳಿ ಮ್ಯೂಚುವಲ್ ಫಂಡದ ಅದ್ರಾಗ ಮಾಡ್ರೆ ಐಫೋನದ 2-3 ಪಟ್ಟು ರೊಕ್ಕ ಆಗ್ತಾವ ವೀಕ್ಷಕರೇ. ಲಾಂಗ್ ಟರ್ಮ್ನಾಗ ಒಂದು ಐಫೋನ್ ಹಾಕಿ ಎಷ್ಟು ಬೇಕಾದಷ್ಟು iPhone ವಿದೌಟ್ EMI ನೀವು ಬೈ ಮಾಡ್ಬೋದು. ತಿಳಿತ್ರಿ ವೀಕ್ಷಕರೇ, ಇಷ್ಟ ಐತಿ ವಿಡಿಯೋ. ಈ ವಿಡಿಯೋ ಚಲೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೀನಿ. ಧನ್ಯವಾದಗಳು.